ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದ ಶ್ರೀ ಕೊಡೆಕಲ್ ಬಸವೇಶ್ವರ ದೇವಾಲಯದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಒಂದು ತಿಂಗಳ ಪರ್ಯಂತ ನಂದಿ ಆಗಮ ಲೀಲೆ ಪುರಾಣ ಜರುಗಿತು. ಕೊಡೆಕಲ್ ಮಠದ ಪೂಜ್ಯ ಶ್ರೀ ಸಂಗಯ್ಯ ಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಹಾಗೂ ಸುರಪುರ ತಾಲೂಕಿನ ಕೊಡೆಕಲ್ ಗ್ರಾಮದ ಪೂಜ್ಯರಾದ ಶ್ರೀ ಪ್ರಭಯ್ಯ ಸ್ವಾಮೀಜಿ ಹಾಗೂ ಈರಪ್ಪಯ್ಯ ಸ್ವಾಮೀಜಿ ಅವರು ಪುರಾಣ ಪಠಣ ಮಾಡಿದರು. ನಂದಿ ಆಗಮ ಲೀಲೆ ಪುರಾಣ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿ, ಕೈಲಾಸದಿಂದ ನಂದಿ ಬಸವಣ್ಣನ ಅವತಾರದಲ್ಲಿ ಭೂಮಿಗೆ ಬಂದು ಪವಾಡ ಮಾಡಿ ಭಕ್ತರನ್ನು ಉದ್ಧಾರ ಮಾಡಿದ ಪುರಾಣವೇ ನಂದಿ ಆಗಮ ಲೀಲೆ ಎಂದು ಸಂಗಯ್ಯ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಮಲ್ಲು ಹಾದಿಮನಿ ಮಾತನಾಡಿ, ನಂದಿಹಾಳ ಗ್ರಾಮಕ್ಕೆ ಕೊಡೆಕಲ್ ಬಸವಣ್ಣವರ ಸ್ಥಾನ ಇರುವುದರಿಂದ ಗ್ರಾಮಕ್ಕೆ ಅನ್ನ ನೀರಿಗೆ ಕೊರತೆ ಇಲ್ಲ, ಹಿಂದೂ ಇಲ್ಲ ಮುಂದೂ ಇಲ್ಲ, ಗ್ರಾಮಕ್ಕೆ ಅನ್ನ ನೀರು ಮಳೆ ಬೆಳೆ ಕೊರತೆ ಇಲ್ಲ ಎಂದರು. ಹಾಗೂ ಶಿಕ್ಷಕರಾದ ಮಲ್ಲಿಕಾರ್ಜುನ ಹಡಪದ ಮಾತನಾಡಿ, ಗುರುವಿನ ಮುಖವಾಣಿಯಿಂದ ಸದಾ ಜೇನಿನಂತೆ ದ್ರವ ಸ್ರವಿಸುತ್ತಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಗಣ್ಯರು ಹಾಗೂ ಅಪಾರ ಭಕ್ತರು ಪುರಾಣ ಮಂಗಲೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಂದಿಹಾಳ ಕೊಡೆಕಲ್ ಮಠದ ಪೂಜ್ಯ ಶ್ರೀ ಸಂಗಯ್ಯ ಸ್ವಾಮೀಜಿಯವರಿಗೆ ಹಾಗೂ ಕೊಡೆಕಲ್ ಗ್ರಾಮದ ಪೂಜ್ಯರಾದ ಪ್ರಭಯ ಸ್ವಾಮೀಜಿಗೆ ಮತ್ತು ಈರಪ್ಪಯ್ಯ ಸ್ವಾಮಿಗಳಿಗೆ ದೇವಸ್ಥಾನ ಸಮಿತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರಾಯವಿದ್ದರು ಕಾಮನ ಗೆಲ್ಲಿದಳು ಅಕ್ಕ ಮಹಾದೇವಿ ನೋಡಣ್ಣ. ಪ್ರಾಯವಿದ್ದರು ಕಾಮನ ಗೆಲ್ಲಿದಳು ಅಕ್ಕ ಮಹಾದೇವಿ ನೋಡಣ್ಣ. ಪತಿತ ಪಾವನ ಬಸವಣ್ಣ. ಮರುಳ ಶಂಕರ ಶ್ರೀ ದೇವರಣ್ಣ ವರಮಲ್ಲೇಶ್ವರ ಖ್ಯಾತಣ್ಣ. ಮರುಳ ಶಂಕರ ಶ್ರೀ ದೇವರಣ್ಣ ವರಮಲ್ಲೇಶ್ವರ ಖ್ಯಾತಣ್ಣ. ಗಾಣದ ಕಣ್ಣಪ್ಪ ನವರಣ್ಣ ಜ್ಞಾನ ಜ್ಯೋತಿ ಬೆಳಗಿರಣ್ಣ. ಗಾಣದ ಕಣ್ಣಪ್ಪ ನವರಣ್ಣ ಜ್ಞಾನ ಜ್ಯೋತಿ ಬೆಳಗಿರಣ್ಣ. ಶಿವನುಭವಿ ಅಕ್ಕ ನಾಗಮ್ಮ ಶಿವ ಪೂಜಿಕಳ ನೀಲಮ್ಮ. ಶಿವನುಭವಿ ಅಕ್ಕ ನಾಗಮ್ಮ ಶಿವ ಪೂಜಿಕಳ ನೀಲಮ್ಮ. ಕಾಲಕರ್ಮವನು ಗೆಲಿದ ಮಹಾಸತಿ ಮೂಳಿಗೆಯ ಮಹಾದೇವಮ್ಮ. ಶಿವಲೋಕದ ಭೂ ಲೋಕಕ್ಕೆ ಬರಸಿದ ಶರಣು ಶರಣಿಯರ ನೆನೆಯಣ್ಣ. ಶಿವಲೋಕದ ಭೂಲೋಕಕ್ಕೆ ಬರಸಿದ ಶರಣು ಶರಣಿಯರ ನೆನೆಯಣ್ಣ. ಭವಬಂಧನವ ಅರಿಯರಗೇನೋ ಇದುವೇ ಸಾಧನ ನೋಡಣ್ಣ. ಪತಿತ ಪಾವನ ಬಸವಣ್ಣ ಪಾವನ ಮೂರುತಿ ಚನ್ನಣ್ಣ.
ಹ್ಞೂ, ನಾನು ಮಾಡತ್ತೇನೆ.
ಆ ಗುರುವೇ ಬಸವ ಪ್ರಭುವೇ ಗತಿ. ಆ ಆ ಆ.
ಗುರುವೇನಗೆ ಮಾತೆ, ಗುರುವೇನಗೆ ಪಿತಾ, ಗುರುವೇನಗೆ ಬಂಧು ಬಳಗ, ಗುರುವಿಗಿಂದ ಅಧಿಕ ಇಲ್ಲೆಂಬುವರ ಶರಣವನ್ನು ಮೊದಲ ಬಲಗೊಂಬಿದೆ. ಶ್ರೀಮತ್ ಸಜ್ಜನ ಶುದ್ಧ ಶಿವಾಚಾರ ಸಂಪನ್ನ ಗುರುಕರ ಜಾತ ಅಶ್ವನಾಮ ಆರು ಅಂತ ಜಂಪಾಪುರ್ ಅಲ್ಲಿ ಇದ್ರಂಗನೇ ದೇವಸ್ಥಾನ ಇದೆ. ಆ ದೇವಸ್ಥಾನದ ರೂವಾರಿಗಳವರು ಈಗ ಹೆಂಗ ಹಿಂದೆ ಗೌರ್ಮೆಂಟ್
ಚಂಪಾಪುರದಿಂದ ಬಂದಂತ ರೆಡ್ಡಿಯವರು ಹಾಗೂ ಇಲ್ಲಿ ಆಗಮಿಸಿದಂತ ಸಕಲ ಸದ್ಭಕ್ತರು, ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳು, ಅನಂತ ಕೋಟಿ ಶರಣ ಶರಣಾರ್ಥಿಗಳು. ಬಸವಣ್ಣ ನಂದಿ ಆಗಮ ಲೀಲೆ, ನಂದಿ ಅನೇಕ ಅವತಾರದಲ್ಲಿ ಭೂಲೋಕಕ್ಕೆ ಬಂದು ಎಲ್ಲಾ ಭಕ್ತರನ್ನ ಉದ್ಧಾರ ಮಾಡಿದಂತ ಪುರಾಣದ ಲೀಲೆ ಇದು, ಕಥೆ ಇದು, ಲೀಲಾ ಒಂದು ದೈವೀಯ ಲೀಲೆ ಇದು. ಮೊದಲು ವೃಷಭಾವತಾರದಲ್ಲಿ ಬಂದು ಎಲ್ಲ ಪರಮಾತ್ಮ.
ಆಗಿ ಬಂದು ಇಡೀ ಜಗತ್ತನ್ನೇ ಪಾವನ ಮಾಡಿದ. ನೂರ ಒಂದು ಮಣಿಯಲ್ಲಿ ಒಂದೊಂದು ಶಿಖಾಮಣಿ ಇರ್ತದಲ್ಲ, ಹಂಗೆ ಜಗತ್ತನ್ನೇ ಉದ್ಧಾರ ಮಾಡಿದಂತ, ಲೀಲೆ ಮಾಡಿದಂತ, ಪವಾಡ ಮಾಡಿದಂತ ಆ ಬಸವೇಶ್ವರರ ಮಹಾತ್ಮೆ ಹೇಳಿದಂತ ಪೂಜೆಯ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಮರ್ಪಿಸಿ ಇನ್ನು ಮುಂದಿನ ಕಾರ್ಯಕ್ಕೆ ಎಡೆ ಮಾಡಿಕೊಳ್ಳೋಣ.
ಈ ಪುರಾಣ ಪಠಣ ಹಾಗೂ ತಾವು ಅತಿ ಶ್ರದ್ಧೆಯಿಂದ ಈ ಗ್ರಾಮದಲ್ಲೇ ಶ್ರೀ ಕೊಡೇಕಲ್ ಬಸವೇಶ್ವರ ದೇವಾಲಯಕ್ಕೆ ಬಂದು ದಿನನಿತ್ಯ ಬಂದು ಪುರಾಣವನ್ನು ಆಲಿಸಿದ್ದಕ್ಕಾಗಿ ತಮಗೂ ಅನಂತ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಗ್ರಾಮಕ್ಕೆ ಬಸವಣ್ಣವರು ಭಕ್ತರಿಗೆ ಅನ್ನ ನೀರಿಗೆ ಯಾವುದೇ ತೊಂದರೆ ನೀಡಿಲ್ಲ. ಬಸವಣ್ಣವರು ಇಲ್ಲಿವರೆಗೂ ಹಿಂದೂ ಇಲ್ಲ ಮುಂದೂ ಇಲ್ಲ, ಯಾವತ್ತೂ ಅನ್ನ ನೀರಿಗೆ ತೊಂದರೆ ಇಲ್ಲ. ನಮಗೂ ದೇವರು ಕಡಿಮೆ ಕೊಟ್ಟಿಲ್ಲ ಅಂದ್ರೆ ನಾವು ಯಾಕ ದೇವರ ಕಾರ್ಯಕ್ರಮ ಕಡಿಮೆ ಮಾಡ್ಬೇಕಂತ ಅಗದಿ ಉತ್ಸಾಹದಿಂದ ತಾವೆಲ್ಲರೂ ಅಗದಿ ಉತ್ಸಾಹದಿಂದ ತಮ್ಮ ಶಕ್ತಿಗೆ ಮೀರಿ ಗುರು ಕಾಣಿಕೆಯಾಗಿ ಆಗ್ಲಿ ಅಥವಾ ಪ್ರಸಾದಕ್ಕಾಗಲಿ ಕಾಣಿಕೆ ನೀಡಿದ್ದೀರಿ. ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಆಗ್ಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಮತ್ತು ಯುವಕರ ಸಹಕಾರ ಎಲ್ಲ ಬೇಕಾಗ್ತದ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಅವರಿವರೆನ್ನದೇ ಅವರಿವರೆನ್ನದೇ ಎಲ್ಲರೂ ನಿಂತು ಈ ಕಾರ್ಯಕ್ರಮವನ್ನಾಗಿ ಯಶಸ್ವಿಯನ್ನಾಗಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ, ಇಲ್ಲಿಯವರೆಗೂ ಈ ಪುರಾಣ ಪ್ರಸಾದಕ್ಕಾಗಿ ಎರಡು ಲಕ್ಷ ಅರವತ್ಮೂರು ಸಾವಿರದ ಎರಡ್ ನೂರ ಎಂಬತ್ತು ರೂಪಾಯಿ ಎಂಬತ್ತೊಂಬತ್ತು ರೂಪಾಯಿ ಒಟ್ಟು ಕಾಣಿಕೆಯಾಗಿದೆ ಅಂತ ತಮ್ಮಲ್ಲಿ ತಿಳಿಸಲು ವಿನಂತಿ.
ಒಬ್ಬ ಅದ್ಭುತವಾಗಿರ್ತಕ್ಕಂಥ ಗುರುಗಳನ್ನ ಪಡೆದು, ಅದು ಕಲ್ಕತ್ತಾದಲ್ಲಿ ಹುಟ್ಟಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಕನ್ಯಾಕುಮಾರಿವರೆಗೆ ಪಾದಯಾತ್ರೆಯನ್ನ ಮಾಡಿ ಸುಮಾರು ಆಧ್ಯಾತ್ಮದಲ್ಲಿ ಮಿಂಚಿನ ಸಂಚಲನವನ್ನು ಉಂಟು ಮಾಡಿದರು. ಅದಾದ ಮೇಲೆ ಗುರುಗಳ ಹತ್ತಿರ, ರಾಮಕೃಷ್ಣ ಪರಮಹಂಸರ ಹತ್ರ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಸಾವಿರಾರು ವಿದ್ಯಾರ್ಥಿಗಳಿದ್ರು. ಆವಾಗ ಕಾಲ ಕಳೆದಂತೆ ಎಲ್ಲರಿಗೂ ಕೂಡ ರೋಗಾದಿಗಳು ಬಂದು ಮರಣ ಬರ್ತದೆ. ಹಾಗೆ ರಾಮಕೃಷ್ಣ ಪರಮಹಂಸರು ಕೂಡ ಗಂಟಲು ಮಾತನಾಡಿ ಮಾತನಾಡಿ ಶಿಕ್ಷಕರಿಗೂ ಕೂಡ ಗಂಟಲು ಕ್ಯಾನ್ಸರ್ ಬರ್ತದೆ, ಪ್ರವಚನಕಾರರಿಗೆ ಗಂಟಲು ಕ್ಯಾನ್ಸರ್ ಬರ್ತದೆ, ಕೀರ್ತನಕಾರರಿಗೆ ಬರ್ತದೆ, ಪೂಜ್ಯರ ಆಶೀರ್ವಚನ ಮಾಡ್ತಾರಲ್ಲ, ಆ ಎಲ್ಲರಿಗೂ ಕೂಡ.